ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ 8 ವಿಕೆಟ್ಗಳಿಂದ ಗೆದ್ದು ವಿಶ್ವ ದಾಖಲೆ ನಿರ್ಮಾಣ ಮಾಡಿದ್ದೇ ತಡ, ಆಸ್ಟ್ರೇಲಿಯಾದ ದಿಗ್ಗಜ ಆಟಗಾರರು, ಮಾಜಿ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಭಾರತದ ಆಟಗಾರರ ಬಗ್ಗೆ, ಭಾರತದ ಬಗ್ಗೆ ಯಾರು ಊಹಿಸದ ಸ್ಟೇಟ್ಮೆಂಟ್ ಗಳನ್ನಾದ್ರೆ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಏನೆಲ್ಲ ಹೇಳಿದ್ದಾರೆ ಆಸ್ಟ್ರೇಲಿಯಾದ ದಿಗ್ಗಜ ಆಟಗಾರರು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ನಿನ್ನೆ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೂರನೇ T20 ಪಂದ್ಯದಲ್ಲಿ ಕೇವಲ 10 ಓವರ್ಗಳಲ್ಲಿ ಪಂದ್ಯ ಮುಗಿಸುವ ಮೂಲಕ ಹೊಸ ವಿಶ್ವ ದಾಖಲೆಯನ್ನೇ ನಿರ್ಮಾಣ ಮಾಡಿದೆ ಅಂದ್ರೂ ತಪ್ಪಿಲ್ಲ. ಹೌದು ಸ್ನೇಹಿತರೆ, ನಿನ್ನೆ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಬಂದ್ಬಿಟ್ಟು ಟಾಸ್ ಆದ್ರೆ ಗೆಲ್ತಾರೆ. ಟಾಸ್ ಗೆದ್ದಂತ ಸೂರ್ಯಕುಮಾರ್ ಯಾದವ್ ಬಂದ್ಬಿಟ್ಟು ಫೀಲ್ಡಿಂಗ್ ಆದ್ರೆ ತಗೊಳ್ತಾರೆ ಅಂತಾನೆ ಹೇಳ್ಬೋದು. ಅದರಂತೆ ಬ್ಯಾಟಿಂಗ್ ಮಾಡಿದಂತ ನ್ಯೂಜಿಲೆಂಡ್ ನ ಬ್ಯಾಟರ್ಸ್ ಬಂದ್ಬಿಟ್ಟು 20 ಓವರ್ಗಳಲ್ಲಿ 153 ರನ್ ಹೊಡೆಯುವ ಮೂಲಕ 9 ವಿಕೆಟ್ ಆದ್ರೆ ಕಳ್ಕೊಳ್ತಾರೆ. ಇನ್ನು ನಿನ್ನೆಯ ಪಂದ್ಯದಲ್ಲಿ ಬಂದ್ಬಿಟ್ಟು ನ್ಯೂಜಿಲೆಂಡ್ ನ ಪರ ಯಾವ ಬ್ಯಾಟರ್ ಕೂಡ ಹೇಳ್ಕೊಳ್ಳಂತ ಬ್ಯಾಟಿಂಗ್ ಮಾಡ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಡೆವನ್ ಕೋನೆ 1 ರನ್ ಆಡಿ ಔಟ್ ಆದ್ರೆ ಟಿಮ್ ಸೈಫರ್ಟ್ 12 ರನ್ ಆಡಿ ಔಟ್ ಆಗ್ತಾರೆ. ಇನ್ನು ರಚಿನ್ ರವೀಂದ್ರ 4 ರನ್ಗೆ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಬೂಮ್ರಾ ಅಂದ್ರೂ ತಪ್ಪಿಲ್ಲ. ಬೂಮ್ರಾ ಬಂದ್ಬಿಟ್ಟು ನಿನ್ನೆ 4 ಓವರ್ ಹಾಕಿ 17 ರನ್ ಕೊಟ್ಟು 3 ವಿಕೆಟ್ ತೆಗೆದು 4.25ರ ಎಕಾನಮಿಯಲ್ಲಿ ಆದ್ರೆ ಬೌಲಿಂಗ್ ಮಾಡ್ತಾರೆ. ಇನ್ನು ಇವರಿಗೆ ಸಾಥ್ ನೀಡಿದಂತ ರವಿ ಬಿಷ್ಣೋಯಿ 4 ಓವರ್ ಹಾಕಿ 18 ರನ್ ನೀಡಿ 2 ವಿಕೆಟ್ ತೆಗೆದು 4.5ರ ಎಕಾನಮಿಯಲ್ಲಿ ಇವರು ಕೂಡ ಬೌಲಿಂಗ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹೌದು, ನಿನ್ನೆಯ ಪಂದ್ಯದಲ್ಲಿ ಗ್ಲೆನ್ ಫಿಲಿಪ್ಸ್ ಮತ್ತು ಮಾರ್ಕ್ ಚಾಪ್ಮನ್ ಅವರು ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅನ್ನು ಬಿಲ್ಡ್ ಮಾಡಿದ್ರು. ಆದ್ರೆ ದೊಡ್ಡ ಇನ್ನಿಂಗ್ಸ್ ಆಗಿ ಕನ್ವರ್ಟ್ ಮಾಡಲು ಸಾಧ್ಯವಾಗಲಿಲ್ಲ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಗ್ಲೆನ್ ಫಿಲಿಪ್ಸ್ 48 ರನ್ ನೀಡಿ ಔಟ್ ಆದ್ರೆ ಮಾರ್ಕ್ ಚಾಪ್ಮನ್ ಬಂದ್ಬಿಟ್ಟು 32 ರನ್ ನೀಡಿ ಔಟ್ ಆಗ್ತಾರೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಿದಂತ ನ್ಯೂಜಿಲೆಂಡ್ ತಂಡ 153 ರನ್ಗೆ 9 ವಿಕೆಟ್ ಆದ್ರೆ ಕಳ್ಕೊಳ್ತಾರೆ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದಂತ ನಮ್ಮ ಭಾರತ ತಂಡ ಬಂದ್ಬಿಟ್ಟು 153 ರನ್ಗಳನ್ನು ಕೇವಲ 10 ಓವರ್ಗಳಲ್ಲಿ ಮುಗಿಸಿ ಹೊಸ ವಿಶ್ವ ದಾಖಲೆಯನ್ನೇ ಬರೀತಾರೆ ಅಂತಾನೆ ಹೇಳ್ಬೋದು. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಅದು ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ಅವರು ನಿನ್ನೆಯ ಪಂದ್ಯದಲ್ಲಿ ಕೇವಲ 14 ಬಾಲ್ಗಳಲ್ಲಿ 50 ರನ್ ಹೊಡೆದು ಹೊಸ ದಾಖಲೆಯನ್ನು ಕೂಡ ಬರೆದಿದ್ದಾರೆ. T20ಯಲ್ಲಿ ಫಾಸ್ಟೆಸ್ಟ್ ಸೆಕೆಂಡ್ 50 ರನ್ ಬಾರಿಸಿದ ಬ್ಯಾಟರ್ ಎಂಬ ಹೆಗ್ಗಳಿಕೆಗೆ ನಿನ್ನೆ ಅಭಿಷೇಕ್ ಶರ್ಮಾ ಪಾತ್ರರಾದ್ರ ಅಂತಾನೆ ಹೇಳ್ಬೋದು. ಹೌದು, ನಿನ್ನೆ ಡಕೌಟ್ ಆಗುವ ಮೂಲಕ ಸಂಜು ಸ್ಯಾಮ್ಸನ್ ಅವರು ನಮ್ಮ ಟೀಮ್ ಇಂಡಿಯಾದ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಬೇಸರ ಆದ್ರೆ ತಂದ್ರು. ಮೊದಲನೇ ಬಾಲ್ ಸ್ಟಾರ್ಟಿಂಗ್ ಮೊದಲನೇ ಬಾಲ್ ಕೂಡ ಮ್ಯಾಟ್ ಹೆನ್ರಿ ಅವರ ಬೌಲಿಂಗ್ ನಲ್ಲಿ ಕ್ಲೀನ್ ಬೋಲ್ಡ್ ಆದ್ರೆ ಆಗ್ತಾರೆ. ಅನಂತರ ಬಂದಂತ ಇಶಾನ್ ಕಿಶನ್ ಅವರು 13 ಬಾಲ್ಗಳಲ್ಲಿ 28 ರನ್ ಹೊಡೆದು ಪಂದ್ಯದ ಗತಿಯನ್ನೇ ಬೇರೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ನಾಯಕ ಸೂರ್ಯಕುಮಾರ್ ಯಾದವ್ ಕೂಡ ನಿನ್ನೆ ಮತ್ತೊಮ್ಮೆ ಟಚ್ ಅಲ್ಲಿ ಆದ್ರೆ ಕಂಡ್ರು. 26 ಬಾಲ್ಗಳಲ್ಲಿ 57 ರನ್ ಹೊಡೆಯುವ ಮೂಲಕ ನಿನ್ನೆ ಸೂರ್ಯಕುಮಾರ್ ಯಾದವ್ ಬಂದ್ಬಿಟ್ಟು ಒಂದೊಳ್ಳೆ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಒಟ್ನಲ್ಲಿ ನಾಯಕನ ಪಾತ್ರ ನಿಭಾಯಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಆಟವನ್ನೆಲ್ಲ ನೋಡಿದಂತ ಆಸ್ಟ್ರೇಲಿಯಾದ ದಿಗ್ಗಜ ಆಟಗಾರರು ನಮ್ಮ ಟೀಮ್ ಇಂಡಿಯಾದ ಬಗ್ಗೆ ಆದ್ರೆ ಕೆಲವು ಒಂದೆರಡು ಸ್ಟೇಟ್ಮೆಂಟ್ ಆದ್ರೆ ಕೊಟ್ಟಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅಂತ ನೋಡೋದಾಯ್ತು ಅಂತಂದ್ರೆ, ರಿಕಿ ಪಾಂಟಿಂಗ್ ಅವರು ನಮ್ಮ ಟೀಮ್ ಇಂಡಿಯಾದ ಬಗ್ಗೆ ಆದ್ರೆ ಮಾತಾಡಿದ್ದಾರೆ.
ಇನ್ನು ಟೀಮ್ ಇಂಡಿಯಾ ಬಂದ್ಬಿಟ್ಟು ಇವಾಗ ಒಂದು ಒಳ್ಳೆ ಕಾಂಪಿಟೇಟಿವ್ ತಂಡ ಆಗಿದೆ ಅಂದ್ರೂ ತಪ್ಪಾಗಿಲ್ಲ. ಮತ್ತು ನಮ್ಮ ಆಸ್ಟ್ರೇಲಿಯಾ ಮತ್ತು ಭಾರತ ತಂಡ ಏನಾದ್ರೂ ವಿಶ್ವಕಪ್ ನಲ್ಲಿ ಸೆಣಸಾಡಿದ್ರೆ, ಫೈನಲ್ ಅಥವಾ ಸೆಣಸಾಡಿದ್ರೆ, ಆ ಪಂದ್ಯದಲ್ಲಿ ನಮ್ಮ ಆಸ್ಟ್ರೇಲಿಯಾ ತಂಡ ಖಂಡಿತವಾಗಿ ಗೆಲ್ಲುತ್ತೆ. ಹೌದು, ಇವಾಗ ಬಂದ್ಬಿಟ್ಟು ತುಂಬಾನೇ ಸ್ಟ್ರಾಂಗ್ ಇರೋ ರೀತಿ ಆದ್ರೆ ಕಾಣ್ತಾ ಇದೆ ಭಾರತ ತಂಡ. ಅಭಿಷೇಕ್ ಶರ್ಮಾ ಕೂಡ ಫಾರ್ಮ್ ನಲ್ಲಿ ಇದ್ದಾರೆ, ಇಶಾನ್ ಕಿಶನ್ ಕೂಡ ಒಳ್ಳೆ ಫಾರ್ಮ್ ನಲ್ಲಿ ಆದ್ರೆ ಇದ್ದಾರೆ. ಇನ್ನು ನಾಯಕ ಸೂರ್ಯಕುಮಾರ್ ಯಾದವ್ ಕೂಡ ಫಾರ್ಮ್ ಗೆ ಬಂದದ್ದು ಅಚ್ಚರಿ ಇಲ್ಲ, ಒಂದ್ ಒಳ್ಳೆ ಫಾರ್ಮ್ ನಲ್ಲಿ ಆದ್ರೆ ಇದ್ದಾರೆ ಸೂರ್ಯಕುಮಾರ್ ಯಾದವ್. ಆ ಕಾರಣದಿಂದಾಗಿ ಆಸ್ಟ್ರೇಲಿಯಾ ತಂಡಕ್ಕೆ ಏನಾದ್ರೂ ಕಾಂಪಿಟೇಟಿವ್ ತಂಡ ಮತ್ತು ಒಂದ್ ಒಳ್ಳೆ ಫೈಟ್ ಯಾವ್ದಾದ್ರು ಕೊಡ್ಬೋದು ವಿಶ್ವಕಪ್ ನಲ್ಲಿ ತಂಡ ಅಂತಂದ್ರೆ ಅದು ಭಾರತ ತಂಡ ಬಂದ್ಬಿಟ್ಟು. ಆದ್ರೆ ವಿಶ್ವಕಪ್ ನ ಬಂದ್ಬಿಟ್ಟು ಭಾರತ ತಂಡವನ್ನು ಸೋಲಿಸುತ್ತೆ ವಿಶ್ವಕಪ್ ನಲ್ಲಿ ನಮ್ಮ ಆಸ್ಟ್ರೇಲಿಯಾ ತಂಡ ಅಂತಂದು ರಿಕ್ಕಿ ಪಾಂಟಿಂಗ್ ಆದ್ರೆ ಹೇಳಿದ್ದಾರೆ. ಇನ್ನು ಬುಮ್ರಾ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ರಿಕ್ಕಿ ಪಾಂಟಿಂಗ್ ಅಂತ ನೋಡೋದಾಯ್ತು ಅಂತಂದ್ರೆ, ಬುಮ್ರಾ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಬುಮ್ರಾ ಇವಾಗ ಸದ್ಯದ ಮಟ್ಟಿಗೆ ಒಳ್ಳೆಯ ಫಾರ್ಮ್ ನಲ್ಲಿ ಆದ್ರೆ ಇದ್ದಾರೆ ಮತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ವಿಶ್ವಕಪ್ ಕೂಡ ಸ್ಟಾರ್ಟ್ ಆಗಲಿದೆ. ಆ ಕಾರಣದಿಂದಾಗಿ ಬುಮ್ರಾ ಭಾರತ ತಂಡಕ್ಕೆ ಪ್ರಮುಖ ಅಸ್ತ್ರ ಅಂತ ನಾನು ಅನ್ಕೊಂಡಿದ್ದೇನೆ. ಹೌದು, ಆಸ್ಟ್ರೇಲಿಯಾ ತಂಡ ಮತ್ತು ಭಾರತ ತಂಡ ಸೆಣಸಾಡಿದ್ರೆ ಬೂಮ್ರಾ ಆಟ ನಡೆಯಲ್ಲ ಅಂತಂದು ರಿಕ್ಕಿ ಪಾಂಟಿಂಗ್ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಹೇಳಬೇಕಂತಂದ್ರೆ ರಿಕ್ಕಿ ಪಾಂಟಿಂಗ್ ಏನ್ ಹೇಳಿದ್ದಾರೆ ಅಂತಂದ್ರೆ, ವಿಶ್ವಕಪ್ ನಲ್ಲಿ ಬಂದ್ಬಿಟ್ಟು T20 ವಿಶ್ವಕಪ್ ನಲ್ಲಿ ಭಾರತ ತಂಡವನ್ನು ಸುಲಭವಾಗಿ ಸೋಲಿಸುತ್ತೆ ಆಸ್ಟ್ರೇಲಿಯಾ ತಂಡ ಅಂತಂದು ಆದ್ರೆ ಹೇಳಿದ್ದಾರೆ. ಆನಂತರ ಪ್ಯಾಟ್ ಕಮಿನ್ಸ್ ಕೂಡ ಮಾತಾಡಿದ್ದಾರೆ. ಪ್ಯಾಟ್ ಕಮಿನ್ಸ್ ಅವರು ಬಂದ್ಬಿಟ್ಟು ಭಾರತದ ಬಗ್ಗೆ ಮತ್ತು ಭಾರತದ ಆಟಗಾರರ ಬಗ್ಗೆ, ಅಭಿಷೇಕ್ ಶರ್ಮಾ ಬಗ್ಗೆ ಆದ್ರೆ ಮಾತಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಪ್ಯಾಟ್ ಕಮಿನ್ಸ್ ಅಂತಂದ್ರೆ, ಅಭಿಷೇಕ್ ಶರ್ಮಾ ಒಳ್ಳೆ ಫಾರ್ಮ್ ನಲ್ಲಿ ಆದ್ರೆ ಇದ್ದಾರೆ. ನಮ್ಮ IPL ಅಲ್ಲಿ SRH ತಂಡಕ್ಕೂ ಕೂಡ ಉಪಯೋಗ ಆಗ್ತಾರೆ ಮತ್ತು ಭಾರತ ತಂಡದಲ್ಲೂ ಕೂಡ ಫಾರ್ಮ್ ಅಲ್ಲಿ ಇರೋದು ತುಂಬಾನೇ ಒಳ್ಳೆಯ ವಿಚಾರ. ಆದ್ರೆ ಇಲ್ಲಿ ಒಂದೇನಂತಂದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ವಿಶ್ವಕಪ್ ಕೂಡ ಸ್ಟಾರ್ಟ್ ಆಗಲಿದೆ. ಆ ಕಾರಣದಿಂದಾಗಿ ಅಭಿಷೇಕ್ ಶರ್ಮಾ ಅವರು ವಿಶ್ವಕಪ್ ನಲ್ಲಿ ಮಿಂಚಲಿದ್ದಾರೆ, ಇಲ್ಲ ಅನ್ನುವುದಿಲ್ಲ. ಮತ್ತು ನಮ್ಮ ಆಸ್ಟ್ರೇಲಿಯಾದ ವಿರುದ್ಧ ಇವರು ಆಡೋದು ಅನುಮಾನ ಮತ್ತು ಇನ್ನು ನಮ್ಮ ಬೌಲರ್ಸ್ ಗಳ ವಿರುದ್ಧ ಇವರು ಅಷ್ಟು ಈಸಿಯಾಗಿ ಆಡಲು ಸಾಧ್ಯವಿಲ್ಲ ಅಂತಂದು ಅಭಿಷೇಕ್ ಶರ್ಮಾ ಬಗ್ಗೆ ಪ್ಯಾಟ್ ಕಮಿನ್ಸ್ ಆದ್ರೆ ಹೇಳಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಪ್ಯಾಟ್ ಕಮಿನ್ಸ್ ಏನ್ ಹೇಳಿದ್ದಾರೆ ಅಂತಂದ್ರೆ, ವಿಶ್ವಕಪ್ ನಲ್ಲಿ ಬಂದ್ಬಿಟ್ಟು ನಮ್ಮ ಆಸ್ಟ್ರೇಲಿಯಾದ ವಿರುದ್ಧ ಭಾರತ ತಂಡ ಆದ್ರೆ ಸೋಲುತ್ತೆ ಅಂತಂದು ಪ್ಯಾಟ್ ಕಮಿನ್ಸ್ ಆದ್ರೆ ಹೇಳಿದ್ದಾರೆ. ಇನ್ನು ನಿನ್ನೆ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ T20 ಪಂದ್ಯದ ಸ್ವಲ್ಪ ಹೈಲೈಟ್ಸ್ ಬಗ್ಗೆ ಕೂಡ ನೋಡೋಣ ಬನ್ನಿ. ಇನ್ನು ಟೀಮ್ ಇಂಡಿಯಾ ತವರಿನಲ್ಲಿ ನಡೆಯುತ್ತಿರುವ ನ್ಯೂಜಿಲೆಂಡ್ ವಿರುದ್ಧದ T20 ಸರಣಿಯಲ್ಲಿ ಸಂಪೂರ್ಣ ಪ್ರಾಬಲ್ಯ ಆದ್ರೆ ಸಾಧಿಸಿದೆ. ಮೊದಲೆರಡು ಪಂದ್ಯಗಳಂತೆ ಮೂರನೇ T20 ಪಂದ್ಯದಲ್ಲಿಯೂ ಏಕಪಕ್ಷೀಯ ವಿಜಯ ಕೂಡ ಸಾಧಿಸಿ ಸರಣಿಯನ್ನು ವಶ ಮಾಡಿಕೊಂಡಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಗುವಾಹಟಿಯಲ್ಲಿ ನಡೆದಂತ ಈ ಪಂದ್ಯವು ಭಾರತ ತಂಡ 154 ರನ್ಗಳ ಗುರಿಯನ್ನು ಕೇವಲ 10 ಓವರ್ಗಳಲ್ಲಿ ಚೇಸ್ ಮಾಡಿ ವಿಶ್ವ ದಾಖಲೆ ಆದ್ರೆ ಬರೆಯಿತು. ಇನ್ನು ಭಾರತ ತಂಡ ಈ ಚೇಸಿಂಗ್ ಮೂಲಕ T20 ಅಂತಾರಾಷ್ಟ್ರೀಯ ಕ್ರಿಕೆಟ್ ಇತಿಹಾಸದಲ್ಲೇ 150 ಅಥವಾ ಅದಕ್ಕಿಂತ ಹೆಚ್ಚು ರನ್ಗಳ ಗುರಿಯನ್ನು ವೇಗವಾಗಿ ಚೇಸ್ ಮಾಡಿ ಗೆದ್ದ ಎರಡನೇ ತಂಡ ಎಂಬ ದಾಖಲೆಗೆ ಪಾತ್ರವಾಯಿತು ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ದಾಖಲೆಯ ಮೊದಲನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ತಂಡವಿದೆ. ಕಾಂಗೂರು ಪಡೆ ಸೆಪ್ಟೆಂಬರ್ 2024ರಂದು ಸ್ಕಾಟ್ಲೆಂಡ್ ವಿರುದ್ಧ 155 ರನ್ಗಳ ಗುರಿಯನ್ನು ಕೇವಲ 9.4 ಓವರ್ಗಳಲ್ಲಿ ಚೇಸ್ ಮಾಡಿ ಗೆದ್ದಿತ್ತು.
ಇನ್ನು ಭಾರತ ತಂಡ 10 ಓವರ್ಗಳಲ್ಲಿ ಈ ಸಾಧನೆ ಮಾಡಿ ಎರಡನೇ ಸ್ಥಾನಕ್ಕಾದರೆ ಏರಿದೆ. ಆದರೆ ಟೆಸ್ಟ್ ಆಡುವ ರಾಷ್ಟ್ರದ ವಿರುದ್ಧ ಭಾರತ ತಂಡ 60 ಎಸೆತಗಳು ಇರುವಂತೆ 150ಕ್ಕಿಂತ ಹೆಚ್ಚಿನ ಮೊತ್ತವನ್ನು ಚೇಸ್ ಮಾಡಿ ಗೆದ್ದ ಮೊದಲ ತಂಡವಾಗಿದೆ. ಇದಕ್ಕೂ ಮುನ್ನ ವೆಸ್ಟ್ ಇಂಡೀಸ್ 2024ರಲ್ಲಿ ಸೌತ್ ಆಫ್ರಿಕಾ ವಿರುದ್ಧ 37 ಎಸೆತಗಳಿರುವಂತೆ 150ಕ್ಕಿಂತ ಹೆಚ್ಚು ಮೊತ್ತವನ್ನು ಚೇಸ್ ಮಾಡಿ ಗೆದ್ದಿತ್ತು. ಇನ್ನು ದಕ್ಷಿಣ ಆಫ್ರಿಕಾ ಭಾರತದ ವಿರುದ್ಧ 152 ರನ್ಗಳ ಗುರಿಯನ್ನು 13.5 ಓವರ್ಗಳಲ್ಲಿ ಚೇಸ್ ಮಾಡಿ ಗೆಲುವು ಸಾಧಿಸಿತ್ತು. ಆದರೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಜಯ ಸಾಧಿಸಿತಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತ ತಂಡ ಈ ಸರಣಿಯನ್ನು ಇನ್ನು ಎರಡು ಪಂದ್ಯಗಳಿರುವಂತೆಯೇ ವಶ ಮಾಡಿಕೊಂಡಿದೆ. ಈ ಮೂಲಕ ಸತತವಾಗಿ ಹೆಚ್ಚು ಟಿ20 ಸರಣಿ ಗೆದ್ದು ವಿಶ್ವ ದಾಖಲೆಯನ್ನು ಪಾಕಿಸ್ತಾನದೊಂದಿಗೆ ಹಂಚಿಕೊಂಡಿತು. ಎರಡೂ ತಂಡಗಳು ಸೋಲಿಲ್ಲದೆ ಸತತವಾಗಿ 11 ಟಿ20 ಸರಣಿಯನ್ನು ಗೆದ್ದಿವೆ. ಪಾಕಿಸ್ತಾನ ತಂಡ 2016ರಿಂದ 18ರವರೆಗೆ ಈ ಸಾಧನೆ ಮಾಡಿದರೆ, ಭಾರತ ತಂಡ 2024ರಿಂದ ಇಲ್ಲಿಯವರೆಗೆ ಸತತ 11 ಸರಣಿಗಳನ್ನಾದರೆ ಗೆದ್ದಿದೆ. ಇನ್ನೊಂದು ಸರಣಿ ಗೆದ್ದರೆ ಭಾರತ ತಂಡ ಚರಿತ್ರೆ ನಿರ್ಮಿಸಲಿದೆ ಅಂತಲೇ ಹೇಳ್ಬೋದು. ಇನ್ನು ತವರಿನಲ್ಲಿ ಸತತ ಹೆಚ್ಚು ಟಿ20 ಸರಣಿ ಗೆದ್ದ ದಾಖಲೆ ಕೂಡ ಭಾರತ ತಂಡದ ಹೆಸರಿನಲ್ಲಿಯೇ ಇದೆ. ಟೀಂ ಇಂಡಿಯಾ ಇದು ಸತತ 10ನೇ ಟಿ20 ಸರಣಿಯಾಗಿದೆ. ಎರಡನೇ ಸ್ಥಾನದಲ್ಲಿರುವ ಆಸ್ಟ್ರೇಲಿಯಾ ತವರಿನಲ್ಲಿ 2006ರಿಂದ 10ರ ವೇಳೆ ಸತತ ಎಂಟು ಸರಣಿ ಗೆದ್ದಿತ್ತು. ಭಾರತ ತಂಡ 2022ರಿಂದ ಇಲ್ಲಿಯವರೆಗೆ ಒಂದೇ ಒಂದು ಸರಣಿ ಕೂಡ ಸೋಲದೆ ಮುನ್ನುಗ್ಗುತ್ತಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಪಂದ್ಯದಲ್ಲಿ ಭಾರತದ ಆಟಗಾರರು ಅದ್ಭುತ ಪ್ರದರ್ಶನ ನೀಡಿದರು. ಅಭಿಷೇಕ್ ಶರ್ಮಾ ಕೇವಲ 20 ಬಾಲ್ಗಳಲ್ಲಿ 68 ರನ್ ಗಳಿಸಿದರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು 26 ಬಾಲ್ಗಳಲ್ಲಿ 57 ರನ್ ಗಳಿಸಿದರು. ಈ ಇಬ್ಬರು ಮೂರನೇ ವಿಕೆಟ್ಗೆ 102 ರನ್ಗಳ ಅಜೇಯ ಜೊತೆ ಆಟವನ್ನಾದರೆ ಆಡಿದರು. ಇದರೊಂದಿಗೆ ಭಾರತ ತಂಡವು ಎಂಟು ವಿಕೆಟ್ಗಳಿಂದ ಗೆದ್ದು ಐದು ಪಂದ್ಯಗಳ ಸರಣಿಯಲ್ಲಿ 3.0 ಮುನ್ನಡೆ ಕೂಡ ಸಾಧಿಸಿದೆ. ಇದಕ್ಕೂ ಮುಂಚೆ ರಾಯ್ಪುರ್ನಲ್ಲಿ ನಡೆದಂಥ ಹಿಂದಿನ ಪಂದ್ಯದಲ್ಲಿ ಭಾರತವು ಮತ್ತೊಂದು ವಿಶ್ವ ದಾಖಲೆಯನ್ನು ಕೂಡ ಮಾಡಿತ್ತು. ನ್ಯೂಜಿಲೆಂಡ್ ನೀಡಿದ್ದ 209 ರನ್ಗಳ ಗುರಿಯನ್ನು ಕೇವಲ 15.2 ಓವರ್ಗಳಲ್ಲಿ ಚೇಸ್ ಮಾಡಿ ಪಾಕಿಸ್ತಾನದ ಹಿಂದಿನ ದಾಖಲೆಯನ್ನು ಕೂಡ ಮುರಿದಿತ್ತು. ಇದು ಟಿ20ಯಲ್ಲಿ 200 ಅಥವಾ ಅದಕ್ಕಿಂತ ಹೆಚ್ಚು ರನ್ಗಳ ಗುರಿಯನ್ನು ಅತ್ಯಂತ ವೇಗವಾಗಿ ಚೇಸ್ ಮಾಡಿದ ದಾಖಲೆ ಆದರೆ ನಿರ್ಮಿಸಿತ್ತ ಅಂತಲೇ ಹೇಳ್ಬೋದು. ಇನ್ನು ಕಿವೀಸ್ ವಿರುದ್ಧ ಸಿಕ್ಸರ್ ಕಿಂಗ್ ಎನಿಸಿಕೊಂಡ ಅಭಿಷೇಕ್ ಶರ್ಮಾ ಯಂಗ್ ಗನ್. ಇನ್ನು ರೋಹಿತ್ ಶರ್ಮಾ ಹೆಸರಿನಲ್ಲಿದ್ದ ದಾಖಲೆಯನ್ನು ಕೂಡ ಉಡಿಸ್ ಮಾಡಿದ್ದಾರೆ ಅಭಿಷೇಕ್ ಶರ್ಮಾ. ಹೌದು ಸ್ನೇಹಿತರೆ, ಗುವಾಹಟಿಯ ಬರ್ಸಪರ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದಂತ ನ್ಯೂಜಿಲೆಂಡ್ ವಿರುದ್ಧದ ಮೂರನೇ ಟಿ20 ಪಂದ್ಯದಲ್ಲಿ ಭಾರತ ತಂಡದ ಎಡಗೈ ಆರಂಭಿಕ ಬ್ಯಾಟರ್ ಅಭಿಷೇಕ್ ಶರ್ಮಾ ಮಿಂಚಿನ ಪ್ರದರ್ಶನ ಕೂಡ ನೀಡಿದರು. ಅಭಿಷೇಕ್ ಶರ್ಮಾ ಕೇವಲ 14 ಬಾಲ್ಗಳಲ್ಲಿ ಅರ್ಧಶತಕ ಸಿಡಿಸಿ ಎಲ್ಲರ ಗಮನ ಕೂಡ ಸೆಳೆದರು. ಇದು ಟಿ20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಭಾರತೀಯ ಬ್ಯಾಟರ್ ಒಬ್ಬ ಎರಡನೇ ಅತಿ ವೇಗದ ಅರ್ಧಶತಕ ಕೂಡ ಆಯ್ತಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ ಕೇವಲ 12 ಬಾಲ್ಗಳಲ್ಲಿ ಅರ್ಧಶತಕ ಗಳಿಸಿದ ಯುವರಾಜ್ ಸಿಂಗ್ ಅವರ ದಾಖಲೆಯನ್ನ ಮುರಿಯುವ ಅವಕಾಶವನ್ನು ಸ್ವಲ್ಪದರಲ್ಲೇ ತಪ್ಪಿಸಿಕೊಂಡರು. ಆದರೆ ಟೀಂ ಇಂಡಿಯಾದ ಮಾಜಿ ನಾಯಕ ಆಗಿರುವಂತಹ ರೋಹಿತ್ ಶರ್ಮಾ ದಾಖಲೆಯನ್ನಾದರೆ ಬ್ರೇಕ್ ಮಾಡಿದ್ದಾರೆ. ಇನ್ನು ಮೂರನೇ ಟಿ20ಯಲ್ಲಿ ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಸ್ಫೋಟಕ ಇನ್ನಿಂಗ್ಸ್ ಆಡುವ ಮೂಲಕ ಭಾರತ ತಂಡದ ಸರಣಿಗೆ ಗೆಲುವಿಗೆ ಕಾರಣರಾದರು.